ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಕಾರ್ಗಿಲ್ಲಿನ ಹಿಮರಾಶಿಯೊಳಗೆ ನಮ್ಮ ಸೈನಿಕರ ಬಲಿದಾನದ ರಕ್ತ ಹೆಪ್ಪುಗಟ್ಟಿ ಎಷ್ಟೋ ವರ್ಷ ಕಳೆದು ಹೋಯಿತು. ಅದೆಷ್ಟು ಜನ ಯುವಕರು ಅದು ಯಾವ ಆದರ್ಶ ಕಣ್ಣಲ್ಲಿ ತುಂಬಿಕೊಂಡು ತಮ್ಮ ಜೀವನದ ಆಸೆಗಳನ್ನೆಲ್ಲ ತೊರೆದು ಹುತಾತ್ಮರಾಗಿ ಹೋದ್ರಲ್ಲ, ಅವ್ರ ದೇಶ ಪ್ರೇಮಕ್ಕೆ ನಾವು ಯಾವ ರೀತಿ ಕೃತಜ್ಞತೆ ತೋರಿಸ್ಬೋದು? ಸ್ವಲ್ಪ ವರ್ಷಗಳಿಂದ ಓದಿದ್ದೆ, ಕಾರ್ಗಿಲ್ ಪ್ರದೇಶದೊಳಗೆ ದ್ರಾಸ್ ಅನ್ನೋ ಪ್ರದೇಶದಲ್ಲಿ ಹುತಾತ್ಮರದೊಂದು ಭವನ ಕಟ್ಟಿದ್ದಾರೆ, ಅದು ಮನೋಜ್ ಕುಮಾರ್ ಪಾಂಡೆ ಹೆಸರಿಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಕೇಳಿದಾಗ ಆ ತರುಣನ ಜೀವನ ಚಿತ್ರ ನನ್ನ ಕಣ್ಮುಂದೆ ಬಂತು. ಮನೋಜ್ ಕುಮಾರ್ ಪಾಂಡೆ ಉತ್ತರ ಪ್ರದೇಶದ ಲಖನೌದಲ್ಲಿ 1975ನೇ ಜೂನ್ 25ಕ್ಕೆ ಗೋಪಿಚಂದ್ ಹಾಗೂ ಮೋಹಿನಿಯವರ ಮಗ ಆಗಿ ಹುಟ್ಟಿದ. ಈ ಮನೋಜ್ ಯಾವಾಗಲೂ ಶಾಲೆಯಲ್ಲಿ ಪ್ರಥಮ ಸ್ಥಾನ ಪಡ್ಕೊಳ್ಳೋನು, ಆಟದಲ್ಲೂ ಮುಂದು. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ, ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ಅಂತ ಪುಣೆದಲ್ಲಿದೆಯಲ್ಲ, ಖಡಕ್ವಾಸ್ಲಾದಲ್ಲಿ, ಅಲ್ಲಿ ಪ್ರವೇಶ ಪಡಿಬೇಕಾದ್ರೆ ಅಲ್ಲಿ ಕೇಳಿದ್ರಂತೆ, ಸಂದರ್ಶಕರು ಕೇಳಿದ್ರಂತೆ, ಯಾಕೆ ಸೇರ್ಬೇಕಂತೀಯ ನೀನು ಸೈನ್ಯ? ತಕ್ಷಣ ಹುಡುಗ ಇನ್ನೂ NDA ಸೇರ್ಕೊಂಡಿಲ್ಲ ಅವನು, ಯಾಕೆ ಸೇರ್ತೀಯ ಅಂತ ಕೇಳಿದರೆ ನನಗೆ ಪರಮವೀರ್ ಪ್ರಶಸ್ತಿ ಸಿಗಬೇಕು ಅಂತ ಮಾಡ್ತೀನಿ ಎಂದಂತೆ. ಮುಂದೆ ಭಾರತೀಯ ಸೈನ್ಯದ ಗುರ್ಖಾ ರೈಫಲ್ ಸೇರ್ಕೊಂಡ, ಲೆಫ್ಟಿನೆಂಟ್ ಆದ, ಮುಂದೆ ಕ್ಯಾಪ್ಟನ್ ಆದ. ಅವನ್ನ ಕಾರ್ಗಿಲಿನ ಬಟಾಲಿಕ್ ಅನ್ನೋ ಜಾಗಕ್ಕೆ ವರ್ಗ ಮಾಡಿದರು. ಅವನು ರೈ ಅಧಿಕಾರಿ, ರೈ ಖಾಲುಬಾರ್ ಪ್ರದೇಶದೊಳಗೆ ಪಾಕಿಸ್ತಾನಿ ಸೈನಿಕರು ಸೇರ್ಕೊಂಡಿದ್ರು. ಆ ಜಾಗವನ್ನು ಮರಳಿ ಪಡಿಬೇಕು ನಾವು, ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ನಮ್ಮ ಸೈನಿಕರು, ಅಲ್ಲಿ ಹೇಗೆ ಬಿಡಿಸ್ಕೊಂಬರ್ಬೇಕು, ಮತ್ತು ಅದು ಸ್ಥಾನ ಇದೆಯಲ್ಲ ಅದನ್ನು ಪಡ್ಕೊಳ್ಬೇಕು ಅಂತ ಆಸೆ. ಆರ್ಡರ್ ಕೊಟ್ಟರು, ಹೋಗ್ರಿ ನೀವು ಬಿಡಿಸ್ಕೊಂಬನ್ನಿ ಅಂತ. ನೋಡಿ ಹೇಗಿದೆ ಅಂತ. ಇದಕ್ಕಿಂತ ಮೊದಲು 19 ಜನ ಸೈನಿಕರು ಆ ಕಾರ್ಯಕ್ಕಂತೆ ಹೋದವರು ಮರಳಿ ಬಂದಿಲ್ಲ. ಆ ವೈರಿ ಸೈನಿಕರು ಕೂತಿದ್ದಾರಲ್ಲ, ಆ ಜಾಗ ತುಂಬ ಆಯಕಟ್ಟಿನ ಜಾಗ, ಭಾರಿ ಆಯುಧಗಳ ಸಂಗ್ರಹ ಇದೆ, ಹತ್ರ ಹೋಗೋದು ಸಾಧ್ಯ, ಎತ್ತರದಲ್ಲಿರುವಂಥದ್ದು. ನಾವೇನು ಹೋದರೂ ಮೇಲ್ಮುಖವಾಗಿ ಹೋಗಬೇಕು, ನಮ್ಮ ಮೇಲೆ ಗುಂಡು ಆರಾಮಾಗಿ ಹಾಸ್ಬೋದು ಅವರು. ಮನೋಜ ತನ್ನ ತಂಡದೊಡನೆ ಅಲ್ಲಿ ಹೋದ, ಕುಕರ್ತ ಅನ್ನೋ ಜಾಗಕ್ಕೆ ಹೋದ. ಭಾರೀ ದಾಳಿ ಎದುರಾಗಿತ್ತು. ರಾತ್ರಿ ಯುದ್ಧನೇ ಮಾಡೋ ಸರಿ ಅಂತ ತೀರ್ಮಾನ ಮಾಡಿದ. 1999 ಜುಲೈ 2ನೇ ತಾರೀಕು ರಾತ್ರಿ ಏನು ಮಾಡಿದ ಗೊತ್ತಾ? ಎರಡು ತಂಡ ಮಾಡಿದ. ತಮ್ಮ ಕಣ್ಮುಂದೆ ಚಿತ್ರ ಬರಬೇಕು. ಎತ್ತರದ ಗುಡ್ಡದ ಮೇಲೆ ಜಾಗ, ಗುಡ್ಡಕ್ಕೆ ಹತ್ತಬೇಕಾದ್ರೆ ಎರಡು ಕಡೆಯಿಂದ ಹತ್ತಬೇಕು. ಆ ಬದುವಿನ ಮೇಲೆ ಹೆಜ್ಜೆ ಮೇಲೆ ಓಡ್ಕೊಂಡು ಹೋಗಬೇಕು. ಒಂದು ಭಾಗಕ್ಕೆ ತಾನು ಹೋದ, ಎಡಗಡೆ ಭಾಗಕ್ಕೆ ತಾನು ಹೋದ, ಇನ್ನೊಂದು ಕಡೆ ಬಲಗಡೆ ಭಾಗಕ್ಕೆ ಇನ್ನೊಂದು ಟೀಮ್ ಕಳಿಸಿದ. ಅತ್ಯಂತ ಅಪಾಯಕಾರಿವಾದಂಥ ಜಾಗ. ಆ ಬದುವಿನ ಮೇಲೆ ಓಡ್ತಾ ಓಡ್ತಾ ಹೋದ ಹಾಗೇನೆ ಹೋಗಿ ಒಂದು ತೆಗ್ನಲ್ಲಿ ನಿಂತಿದ್ರು ಕೆಲವು ಜನ ಸೈನಿಕರು. ಜೈ ಮಹಾಕಾಳಿ, ಆವೋ ಗುರ್ಖಾಲಿ ಅಂತ ಹಾರಿ ಮೊದಲನೇ ಕಂದಕದಲ್ಲಿ ಹಾರ್ಕೊಂಬಿಟ್ಟ. ಅಲ್ಲಿ ಗುಂಡು ಹಾರಿಸೋರು ದೂರ ಇಲ್ಲ, ಅವರು ಸೈನಿಕರು, ಪಾಕಿಸ್ತಾನಿ ಸೈನಿಕರು ಎದುರಿಗೆ ಇದ್ದಾರೆ. ತಕ್ಷಣ ತನ್ನ ಕಠಾರಿನ ತೆಗೆದಿಬ್ಬರನ್ನ ಕೊಂದು ಹಾಕಿದ. ಅಷ್ಟರಲ್ಲಿ ಅವನು ಬಲಭುಜಕ್ಕೊಂದು ಗುಂಡು ಬಿತ್ತು. ಅವ್ನು ಗೊತ್ತೇ ಆಗಿಲ್ಲ ರೀ ಗುಂಡು ಬಡ್ದದ್ದು. ಆ ಆವೇಶ ಹೆಂಗಿರ್ತದೆ. ಎರಡನೇ ಕಂದಕಕ್ಕೆ ನುಗ್ಗಿದ, ಅಲ್ಲಿ ಇಬ್ಬರನ್ನ ಕೊಂದ.
ಆ ಹೊತ್ತಿಗೆ ಸೊಂಟಕ್ಕೊಂದು ಗುಂಡು ಬಿತ್ತು, ಚಿಲ್ ಅಂತ ರಕ್ತ ಸಿಮ್ತು. ತನ್ನ ರಕ್ತ ತಾಳೆ ತುಳ್ಕೊಂಡು ತುಳ್ಕೊಂಡು ಕೊನೆ ಕಂದಕಕ್ಕೆ ಹೋದ. ಅಲ್ಲೊಂದು ತಲೆಗೆ ಮಾತ್ರ ಅತ್ಯಂತ ಮರ್ಮಘಾತಕವಾದಂಥ ಗುಂಡೇಟು ಬಿತ್ತು ತಲೆಗೆ. ಇವನು ಬಿದ್ದಾಗ ಎಲ್ಲರೂ ಈ ಕಡೆ ನೋಡ್ತಾ ಇದ್ರಲ್ಲ, ಆ ಬಲಗಡೆಯಿಂದ ಬಂದವ್ರು ಹೋಗಿ ಆ ಕಾಲುಬಾರ್ ಪ್ರದೇಶ ಮುಕ್ತಿಗೊಳಿಸ್ಬಿಟ್ರು. ಕಾರ್ಯ ಪೂರೈಸ್ತಲ್ಲ. ಕಾರ್ಯ ಪೂರೈಸಿದ ಮನೋಜ ತನ್ನ ಜೀವನದ ಯಾತ್ರೆಯನ್ನು ಮುಗಿಸ್ದ. ಅವನು ಸಾಯುವಾಗ ಮಾತಾಡ್ತಿದ್ದದನ್ನು ದಾಖಲೆ ಮಾಡಿದ್ದಾರೆ ಸ್ವಾಮಿ. ಅವನ ಜೊತೆಗಿದ್ದವ್ರು ಹೇಳ್ತಾರೆ, ಸಾಯುವಾಗ ಅವ್ರು ಹೇಳ್ತಿದ್ದಂತೆ, ಬಿಡಬೇಡಿ ಅವ್ರು ಬಿಡಬೇಡಿ, ಆ ಬಿಡಬೇಡಿ, ಅದನ್ನು ತಗೋಬೇಕು ಸ್ಟೇಷನ್ ನಾವು. ನನಗೆ ಆಶ್ಚರ್ಯ ಆಗತ್ತೆ, ಅದು ಎಂಥ ಛಲ, ಯಾವುದಕ್ಕೆ ಛಲ, ಯಾವ ತ್ಯಾಗ ಇದು? ಮನೋಜನಿಗೆ ಸಿಕ್ಕದ್ದೇನು ಸ್ವಾಮಿ? ಬರೀ 3 ಗುಂಡಲ್ವಾ? ಅವನ ಧೈರ್ಯಕ್ಕಾಗಿ, ಆ ವೈರಿ ವಿರುದ್ಧ ತೋರಿಸಿದಂಥ ಅಸಾಮಾನ್ಯ ಶೌರ್ಯಕ್ಕಾಗಿ ಮನೋಜ್ ಕುಮಾರ್ ಪಾಂಡೆಗೆ ಮರಣೋತ್ತರವಾಗಿ ಪರಮವೀರ ಚಕ್ರ ಕೊಟ್ಟರಂತೆ. ಮನೋಜನ ಆಸೆ ಪೂರೈಸಿತು. ಇವನಂಥ ಇನ್ನೆಷ್ಟು ತರುಣರು ತಮ್ಮ ಬಿಸಿ ರಕ್ತವನ್ನು ನಮ್ಮ ಭದ್ರತೆಗಾಗಿ ಹಾಕೋಗಿದ್ದಾರೋ ಗೊತ್ತಿಲ್ಲ ನಮಗೆ. ಅದೆಷ್ಟು ಮನೆತನದ ಕನಸುಗಳು ಮಣ್ಣಲ್ಲಿ ಸೇರಿ ಹೋಗಿದ್ದಾವು. ನಮ್ಮ ಸುತ್ತಮುತ್ತಲ ತಾಂಡವ ಆಡುತ್ತಿರುವಂಥ ಭ್ರಷ್ಟಾಚಾರ, ಅಧಿಕಾರ ಪಿಪಾಸೆ, ಸ್ವಾರ್ಥ ಲಾಲಸೆಯನ್ನು ಕಂಡಾಗ ಇಂಥ ಮುಗ್ಧ ತರುಣರ ಬಲಿದಾನ ಕಣ್ಣಲ್ಲಿ ನೀರು ತರಿಸಲ್ಲೇನ್ರಿ? ಒಂದು ಕಡೆಗೆ ರಾಷ್ಟ್ರಕ್ಕಾಗಿ ತಮ್ಮ ಜೀವನವನ್ನೇ ಬಾಳೆ ಎಲೆ ಹಾಗೆ ಬಿಸಿಡು ಹೋಗುವಂಥ ತರುಣರು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಸ್ವಾರ್ಥಕ್ಕಾಗಿ ಅಧಿಕಾರಕ್ಕಾಗಿ ದೇಶವನ್ನು ಬಲಿ ಕೊಡೋ ಜನ ಇದ್ದಾರಲ್ಲ, ಏನಿದು ವೈರುಧ್ಯ ಅಂತ ಅನ್ಸುತ್ತೆ. ಎಂದಿಗೆ ಮುಕ್ತಿ ಆದೀತು ನಮಗೆ? ಈ ಆಂತರಿಕ ರಾಷ್ಟ್ರಘಾತಕರ ದಾಳಿಯಿಂದ ಮುಕ್ತ ಆಗೋದಕ್ಕೆ ಈ ನನ್ನ ದೇಶ ಇನ್ನೆಷ್ಟು ಬಿಸಿ ನೆತ್ತಿನ ಅರ್ಘ್ಯ ಕೊಡಬೇಕೋ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳೋದು, ಶಾಲೆ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ನಮ್ಮ ರಾಷ್ಟ್ರ ಪ್ರೇಮ, ರಾಷ್ಟ್ರ ಪ್ರಜ್ಞೆ, ದೇಶದ ಹಿತ ಇವನ್ನು ಕಲಿಸಿದ್ರೆ, ಅವ್ರ ಭಾಗ ಆದರೆ ಇಂಥ ಮನೋಜ್ ಪಾಂಡೆ ಅಂತ ತರುಣರ ಬಲಿದಾನ ಸಾರ್ಥಕ ಆದೀತು ಅಂತ ಅನ್ಸುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.